ಹಾಲ್ ಕೊನೆ ಹತ್ಕೋಬೇಕಲ್ಲ, ಮದ್ವೆ ನೆಟ್ಟಿರೋದು. ಫುಲ್ ವಿಡಿಯೋ ಮಾಡಿ ಅಪಾರ್ಟ್ ಮಾಡಿ ನನ್ನ ಮೊಮ್ಮಗಳಿಗೆ.
ಮಕ್ಳು ಅದು ಹತ್ಕೋಬೇಕಣಮ್ಮಂಗೆ.
ಹಾಂ, ಒಳ್ಳೇದಾ?
ಹ್ಮ್.
ಚೆನ್ನಾಗೆ ಮಾತಾಡ್ಕೊಂಡು ಆಚೆ ಕಡೆಗೆ ಹೋದವ್ರು ಒಳಗೆ ಬರಲಿಲ್ಲ. ನನಗೆ ಅವ್ರ ನೆನಪೇ ಬೇಡ ಆ ಮಾತು.
Welcome to our YouTube channel. Hi ಎಲ್ರಿಗೂ ನಮಸ್ತೆ, welcome to our YouTube channel. ನಮ್ಮ ಮನೆಗೆ ಹಬ್ಬ ಮಾಡೋದಕ್ಕೆ ಅಂತ ಬಂದಿದ್ರು, ಇವಾಗ ನಾವೇ ನಮ್ಮ ಅಜ್ಜಿ ಮನೆಗೆ ಬಂದಿದ್ದೀವಿ. ಪಿತೃಪಕ್ಷ ಇರೋದ್ರಿಂದ ಫಸ್ಟ್ನೇ ಪಿತೃಪಕ್ಷ ಗಂಡನ ಮನೇಲಿ ಇರೋಂಗಿಲ್ಲ, ನಮ್ಮ ಕಡೆ ಶಾಸ್ತ್ರ ಅದು. ಹಾಗಾಗಿ ಅವರು ಅವ್ರ ಮನೇಲಿ ಹಬ್ಬ ಮಾಡ್ತಾ ಇದ್ದಾರೆ, ನಾವು ನಮ್ಮ ಅಜ್ಜಿ ಮನೇಲಿ ಹಬ್ಬ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಇವತ್ತಿನ ಡೇ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ವಿಡಿಯೋ ನೋಡಿ.
ಹಬ್ಬಕ್ಕೆ ನಾನು ಮತ್ತು ಅಮ್ಮ ಹೊರಟ್ವಿ ಊರಿಗೆ ಹೋಗೋದಕ್ಕೆ ಅಂತ. ಅಲ್ಲಿ ಯಾರೋ ನೋಡಿ ಬಸ್ಸಲ್ಲೇ ಹೂ ಕಟ್ತಾ ಇದ್ರು. ಹಾಗೆ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಟೈಮ್. ಮಧ್ಯಾಹ್ನ ಊಟ ಮಾಡಿರಲಿಲ್ಲ, ಹೊಟ್ಟೆ ಹಸಿತಾ ಇತ್ತು. ಅದಕ್ಕೆ ಪೈನಾಪಲ್ಲು ಮತ್ತು ಸೌತೆಕಾಯಿ ಮದ್ದೂರು ವಡೆ ತಗೊಂಡು ಅಮ್ಮ ನಾನು ಇಬ್ಬರು ಮಾತಾಡಿಕೊಂಡು ತಿನ್ಕೊಂಡು ಚೆನ್ನಾಗಿತ್ತು ಜರ್ನಿ. ಅಮ್ಮನ ಜೊತೆ ಜರ್ನಿನೇ ಚಂದ ಅಲ್ವಾ. ರೀಚ್ ಆದ್ವಿ. ಅಜ್ಜಿನೂ ನಮಗೋಸ್ಕರ ಕಾಯ್ತಾ ಇದ್ರು. ಬಿ ಎಮ್ ಟಿ ಸಿಲಿ ಬಂದಿದ್ದಕ್ಕೆ ಊರಿಗೆ ಬಂದ್ವಿ ಅಂತಲೇ ಅನ್ನಿಸ್ತಾ ಇಲ್ಲ. ಫೈನಲಿ ಎಲ್ಲನೂ ತಗೊಂಡು, ಥಿಂಗ್ಸ್ ಎಲ್ಲ ತಗೊಂಡು ಆಟೋದಲ್ಲಿ ಹೊರಟ್ವಿ. ನಮ್ಮ
ಮುಟ್ಟದೆ ಅದು ಹತ್ಕೋಬೇಕಣಮ್ಮಂಗೆ.
ಹ್ಮ್.
ಹಾಂ, ಒಳ್ಳೇದಾ?
ಹ್ಮ್. ಒಬ್ಬೊಬ್ರದ್ದು ಎಲ್ಲಿ ಬರ್ತದೆ, ಬರೋದೇ ಇಲ್ಲ ಅಲ್ವಾ ಇವ? ಹ್ಮ್.
ನಮ್ಮವ್ವ ಮನೆ ನೋಡಿ ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ. ಅವ್ರು ಯಾವಾಗಲೂ ಹೀಗೆ ಮನೆ ಯಾವಾಗಲೂ ಕ್ಲೀನಾಗಿರಬೇಕು ಅಂತ. ಸೊಪ್ಪು ಸಾಂಬಾರಿತ್ತು. ಸೊ ಹೋಗಿದ ತಕ್ಷಣ ಅಜ್ಜಿ ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡು ಕೊಟ್ಟರು, ಊಟ ಮಾಡಿದ್ವಿ. ನಾಳೆಗೋಸ್ಕರ ಹೂ ಕಟ್ಟಿಟ್ವಿ. ಶುಭೋದಯ ಎಲ್ರಿಗೂ. ಬೆಳಗ್ಗೆನೆ ಕಾಫಿ ಕುಡಿದ್ಬಿಟ್ಟು ಟೊಮೆಟೊ ಬಾತ್ ಮಾಡಿದ್ವಿ ಟಿಫನಿಗೆ. ಅಡುಗೆಗೆ ಎಲ್ಲನೂ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ವಿ ಎಲ್ಲರೂ. ಈ ಪುದೀನ ಸೊಪ್ಪು ನೋಡಿ ನಮ್ಮ ಮನೇಲೇ ಬೆಳೆದಿತ್ತು, ಅಜ್ಜಿ ಬೆಳೆದಿರೋದು. ಎಷ್ಟು ಫ್ರೆಶ್ ಆಗಿ ಎಷ್ಟು ಚೆನ್ನಾಗಿದೆ. ವೀಳ್ಯದೆಲೆ ಪ್ಯಾಕಿಂಗ್ ನೋಡಿ. ಗಾಡಿ ಕೀನ ಚಪ್ರದ ಮೇಲೆ ಎಸ್ತಿದ್ದಾವೆ ಮಕ್ಕಳು.
ನೋಡಿ ಎಲ್ಲಿಗೆ ಎಸ್ತವ್ರೆ ಕಾಳನ ಮಕ್ಕಳು ಇವರು.
ಇವ್ರುಗಳ ತರಲೆ ಒಂದೊಂದಲ್ಲ. ನಮ್ಮವ್ವ ಸಂಜೆ ಪೂಜೆಗೆ ನೋಡಿ ಎಲ್ಲನೂ ರೆಡಿ ಮಾಡ್ತಾ ಇದ್ದಾರೆ. ಅಮ್ಮ ಅಡುಗೆ ಮಾಡ್ತಾ ಇದ್ದಾರೆ, ಎಲ್ಲ ಪ್ರಿಪ್ರೇಷನ್ ನಡೀತಾ ಇದೆ.
ಏನಿದು? ಕೊಡು ಇಲ್ಲಿ. ನೋಡಿ, ಇವನು ನವಿಲ್ಗರಿ ತಗೊಬಂದಿದ್ದಾನೆ ಹುಡುಕ್ಬಿಟ್ಟು. ಎಷ್ಟು ಉದ್ದ ಇದೆ ನೋಡಿ.
ಎಲ್ಲಿ ಸಿಕ್ತು ನಿಂಗಿದು? ಎಲ್ಲಿ ಸಿಕ್ತು? ಓಣಿಲ್ ಸಿಕ್ತಾ? ಹೌದಾ, ಇದು ನಂಗೆ ಕೊಡಾಯ್ತಾ?
ನಿಂಗೇನು ಕೆಲಸ ಇಲ್ವಾ?
ಅವ್ವ ಕೆಲಸ ಇಲ್ವಾ ಅಂದಿದ್ದೆ, ಎಷ್ಟು ಕೆಲಸ ಅಪ್ಪ, ಸಾಕಾಗೋಯ್ತು ಮಾಡೋ ಅಷ್ಟೊತ್ತಿಗೆ.
ಹಾಯ್ ಗೈಸ್, ನಿಮ್ಗೊಂದು ವಿಷಯ ಶೇರ್ ಮಾಡಬೇಕಿತ್ತು. ಏನಂದರೆ ಇದು ನೋಡಿ, ನಮ್ಮ ಮದುವೆಗೆ ಹಾಕಿರೋ ಚಪ್ರ ಇದು. ಆಲದ ಮರದ್ದು ಕಂಬ ಇದು ನೆಟ್ಟಿದ್ದು. ಇನ್ನು ಮರ ಬೆಳೆದಿದೆ ನೋಡಿ, ತುಂಬ ಖುಷಿ ಆಗ್ತದೆ. ನಮ್ಮ ಅಜ್ಜಿ ಕೂಡ ಅದೇ ಹೇಳಿದ್ರು, ನಾಲ್ಕರಲ್ಲಿ ಯಾವುದಾದ್ರೂ ಒಂದಾದರೂ ಬರಬೇಕು ಅಂತ ಹೇಳ್ಬಿಟ್ಟು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಅವರನ್ನೇ ಕೇಳೋಣ ಬನ್ನಿ.
ಅದನ್ನ ನೆಡಬೇಕು. ಹಾಲು ಕೊನೆ ಚಪ್ರ ನೆಟ್ಟಿದ್ದು ಅದು ಒಂದು ಕೊನೆ, ಎರಡು ಕೊನೆ ಹತ್ಕೊಂಡು, ಮೂರು ಕೊನೆ ಹತ್ಕೊಂಡಿಲ್ಲ, ಕೊನೆ ಹತ್ಕೊಂಡವೆ.
ಹಾಂ
ಅದನ್ನ ಕಿತ್ತಿ ಬೇರೆ ಕಡೆ ನೆಡಬೇಕು. ಹಾಕಿದ್ರೆ ದೊಡ್ಡ ಮರ ಆಯ್ತದೆ.
ಹಾಂ
ಹೊಲಕ್ಕೆ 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 ತೋಟಕ್ಕೆ ನೆಡಬೇಕು ತಗೊಂಡೋಗಿ. ಒಬ್ಬೊಬ್ರು ಮದುವೆಲಿ ಹೊತ್ಕೊಳ್ಳಲ್ಲ, ಒಡೆಯಲ್ಲ, ಕೊನೆ ಎಲ್ಲ ಒಣಗೋಯ್ತದೆ.
ಹೌದಾ?
ನನ್ನ ಮೊಮ್ಮಗಳ ಮದುವೆಯಲ್ಲಿ ಚೆನ್ನಾಗಿ ಒಂದು ಕೊನೆ ಒಡ್ಕೊಂಡದೆ.
ಇವ್ನು ನೋಡಿ, ಇವ್ನು ಎಷ್ಟು ತರಲೆ ಮಾಡ್ತಾವನೆ, ನಮ್ಗೇನು ಕೆಲಸನೇ ಮಾಡಕ್ ಬಿಡ್ತಾ ಇಲ್ಲ ಇವನು. ಏನು ಮಾಡ್ತಾ ಇದೀಯಾ? ಏನು ಮಾಡ್ತಾ ಇದೀಯಾ?
ಬಾಳೆಗೊನೆ ಔಷಧಿ ಹೊಡಿತೀನಿ ನೀನು, ಬಾಳೆಹಣ್ಣಿಗೆ ಔಷಧಿ ಹೊಡಿತೀನಿ ನೀನು. ನನ್ನ
ಟೆರೆಸ್ ಮೇಲೆ ಹೋಗೋಣ ಬನ್ನಿ. ಹೆಂಗೆ ಕಾಣುತ್ತೆ ವ್ಯೂ ಇಲ್ಲಿಂದ. ಇಲ್ಲಿಂದ ನಮ್ಮೂರು ಬೆಟ್ಟ ಕೂಡ ಕಾಣಿಸುತ್ತೆ. ಹೆಂಗೆ ಕಾಣುತ್ತೆ ನೋಡೋಣ ಬನ್ನಿ. ನೀವು ನೋಡಿ ಅತ್ತೆ ನೋಡಿ, ಸುತ್ತ ಈ ಥರ ಇದೆ ಗ್ರೀನರಿ. ಅಲ್ಲಿ ನೋಡಿ, ಅಲ್ಲಿ ಕಾಣಿಸ್ತಿರೋದೇ ಬೆಟ್ಟ. ಇದೇ ಟೆಂಪಲ್ಲು. ಹಾಯ್ ಹಾಯ್ ಮಾಡು ಚಿರಂತ.
ಬೆಟ್ಟದ ಮೇಲೆ ಟೆಂಪಲಲ್ಲೇ ಸಾಂಗ್ ಹಾಕಿರೋದು, ಬ್ಯಾಕ್ಗ್ರೌಂಡ್ ಸಾಂಗು.
ಏನ್ ಮಾಡ್ತಾ ಇದೀಯ ಅವ್ವ?
ಟೊಮಟೊ ಕಲಿಸ್ತೀನಿ ಎಡೆಗೆ, ಎಡೆಗೆ ಟೊಮಟೊ ಕಲಿಸ್ಬೇಕು. ಹಬ್ಬ ಮಾಡ್ತೀವಿ ನಮ್ಮ ಮನೆ ಚಕ್ರದ.
ಅವ್ವ, ಅವತ್ತು ಒಬ್ಬಟ್ಟು ಮಾಡೋದನ್ನ ವಿಡಿಯೋ ಮಾಡಿದ್ವಲ್ಲ, ಎಲ್ಲಾರು ಹೇಳ್ತಾ ಇದ್ರು ನಿಮ್ಮ ಅಜ್ಜಿ ಚೆನ್ನಾಗಿ ಮಾತಾಡ್ತಾರೆ ಅಂತ.
ಹಾಂ ಹಾಂ
ಹ್ಮ್ ಅವತ್ತು ನೀನ್ ನಮ್ಮನೆಗ್ ಬಂದಿದ್ದೆ, ಇವತ್ತು ಹಬ್ಬ ಮಾಡಕ್ಕೆ ನಾವೇ ನಿಮ್ಮನೆಗ್ ಬಂದಿದೀವಿ.
ಅವತ್ತ
ಏನ್ ಅನ್ಸ್ತಾ ಇದೆ?
ನಮ್ಮ ಮನೆಗೆ, ಅವ್ರ ಮನೆಗೆ, ನನ್ನ ಮಗಳ ಮನೆಗೆ ನಾನು ಅದೇ. ಇವತ್ತು ನನ್ನ ಮನೆಗೆ ನನ್ನ ಮಕ್ಕಳು, ನನ್ನ ಮೊಮ್ಮಗಳು, ನನ್ನ ಮಗಳು ಎಲ್ಲ ಬಂದವ್ರೆ ಹಬ್ಬ ಮಾಡ. ಟೊಮಟೊ ಕಲಿಸ್ತೀವಿ, ಬಾಳ್ ಬೇಯಿಸ್ತೀವಿ.
ಎಲ್ಲ ಎಡೆ ಇಕ್ತೀವಿ. ಸಾಯಂಕಾಲ ಆರು ಗಂಟೆಗೆ ಎಲ್ಲ ಎಡೆ ಇಕ್ತೀವಿ. ಆಮೇಲೆ ಸತ್ತವರೆಲ್ಲ ಬರ್ತಾರೆ ರಾತ್ರಿಗೆ. ನೋಡಂಗಿದ್ರೆ ಎಲ್ಲ ಬಂದ್ಬಿಡಿ ನಮ್ಮ ಮನೆಗೆ ಹಬ್ಬಕ್ಕೆ. ನಮ್ಮೂರಿಗೆ ಹಬ್ಬಕ್ಕೆ ಬಂದ್ಬಿಡಿ, ನಮ್ಮ ಮನೆಗೆ ಎಲ್ಲ ಬಂದ್ಬಿಡಿ ಹಬ್ಬಕ್ಕೆ.
ಇವರು ನಮ್ಮ ತಾತ.
ಅಯ್ಯೋ, ರಾತ್ರಿ ಎಲ್ಲ ಉಂಡಿ ಚೆನ್ನಾಗೆ ಮಾತಾಡ್ಕೊಂಡು ಆಚೆ ಕಡೆಗೆ ಹೋದವ್ರು ಒಳಗೆ ಬರಲಿಲ್ಲ. ನನಗೆ ಅವತ್ತು ನೆನಪೇ ಬೇಡ ಆ ಮಾತು. ಹಂದಿ ಕಡ್ದು ಸತ್ತೋರು ಆರು ಗಂಟೆಗೆ ಕೂಲಿ ಕೆಲಸ ಮಾಡಕ್ ಹೋಗಿ. ಎಲ್ಲ ಆಸ್ಪತ್ರೆಗೆ ಹೋದ, ಯಾವ ಆಸ್ಪತ್ರೆಗೆ ಹೋದ್ರು ಯಾರೂ ಉಳಿಸ್ಕೊಳಕ್ಕಾಗ್ಲಿಲ್ಲ. ಮೂವತ್ತು ಇಪ್ಪತ್ತ ಎಂಟು ವರ್ಷ ಆಯಿತು ನನ್ನ ಗಂಡ ಸತ್ತಿ.
ಹೋಗ್ಲಿ ಬಿಡು, ಬೇಜಾರು ಮಾಡ್ಕೊಂಬೇಡ.
ಹಿಂಗೆಲ್ಲ ಬಂದು ನೀವೆಲ್ಲ ಬಂದು ಹಿಂಗೆ ಹೋಯ್ತ್ರಿ ಬಿಡೋಣ, ಹಚ್ಕೊ ಇಸ್ಕೊತೀರಿ ಬಿಡೋರು. ಹಿಂಗೆಲ್ಲ ಖುಷಿ, ಎಷ್ಟು ಖುಷಿ ಇತ್ತು ಗೊತ್ತವರು.
ಸುಮ್ಮನಿರು, ಅಳ್ಬೇಡ.
ನನ್ನ ಮಕ್ಕಳು ಅಂದರೆ ಅವ್ರಿಗೆ ಎಷ್ಟು ಆಸೆ ಇತ್ತು. ಸಾಕಣ ಅಂದೆ ಕಣೆ, ನಿನ್ನ ನೆನ್ಸ್ಕೊಂಡೇನಿದು ಅಂದೆ, ನನಗೇನು ಹೇಳಿಲ್ಲ.
ಶರ್ಟು, ಪಂಚೆ, ಟವಲ್ಲ. ಟೈಮು ಫೈವ್ ಫಿಫ್ಟಿ ಆಗಿದೆ. ಆಲ್ರೆಡಿ ಎಲ್ಲನೂ ರೆಡಿ ಆಗಿದೆ ನೋಡಿ. ಅಡುಗೆ ಕೂಡ ರೆಡಿ ಆಗಿದೆ. ಸಾಂಬಾರ್, ಪಲ್ಯ, ಚಿಕನ್ ಫ್ರೈ, ಎಗ್ಗು ಎಲ್ಲನೂ ರೆಡಿ ಆಗಿದೆ. ಮತ್ತು ನೋಡಿ ಇಲ್ಲಿ ಕೂಡ ಎಲ್ಲ ರೆಡಿ ಮಾಡಿದ್ದೀವಿ. ಊಟ ಬಡಿಸ್ಬೇಕು. ಮತ್ತು ದೇವ್ರ ಮನೆಯೂ ನೋಡಿ ಎಲ್ಲ ರೆಡಿ ಆಗಿದೆ.
ಸಂಜೆ ಮಳೆ ಬರ್ತಾಯಿತ್ತು. ಇನ್ನೇನು ಟೈಮ್ ಆಗಲಿ ಅಂತ ವೆಯ್ಟ್ ಮಾಡ್ತಾಯಿದ್ವಿ. ಕೋಳಿ ಮತ್ತು ನಾಯಿ ನೋಡಿ ಎರಡು ಒಟ್ಟಿಗೆ, ಏನು ಟೈಮಿಂಗ್ ಟೈಮ್ ಆಯಿತು. ಸೊ ಹಾಗಾಗಿ ಎಲ್ಲ ಬಡಿಸಿದ್ವಿ ಪೂಜೆಗೆ. ಮಾಡಿ ಹೊರಗಡೆ ಹೋಗಿದ್ವಿ. ಹೋಗಿ ಬಂದಮೇಲೆ ಮತ್ತೆ ಕಾಯಿ ಹೊಡೆದ್ಬಿಟ್ಟು ಮತ್ತೊಂದು ಸರಿ ಪೂಜೆ ಮಾಡಿ ಊಟ ಮಾಡಿದ್ವಿ.
ಇದೇ ನಮ್ಮ ಫಸ್ಟ್ ಹಾಸಿಗೆ, ಸ್ಲೀಪಿಂಗ್ ಟೈಮ್. ನಮ್ಮ ಅಜ್ಜಿ ನೋಡಿ ಸೀರೆಯಲ್ಲಿ ಹೊಲ್ದಿರೋ ಹಾಸಿಗೆನ ಹಾಸ್ತಾವ್ರೆ.
ಇವಾಗಂತೂ ಡಿಫ್ರೆಂಟ್ ವೆರೈಟೀಸ್ ಮ್ಯಾಟ್ರಿಕ್ಸ್ ಬಂದಿದೆ. ಆದರೆ ನಾವು ನೋಡಿರೋ ಫಸ್ಟ್ ಅಜ್ಜಿ ಮ್ಯಾಟ್ರಿಕ್ಸ್ ಅಂದರೆ ಇದೆ.
ಆ ಥರ ಎದ್ದೇಳಬೇಕು, ಮಾಮೂಲಿ ಕೆಲಸ ಮಾಡಬೇಕು.
ಹಾಂ,
ನಾವು ರೈತರು.
ಹೌದಾ?
ಹಾಂ.
ಸೊ ಇವತ್ತಿನ ಡೇ ಎಷ್ಟು ಖುಷಿ ಖುಷಿಯಾಗಿತ್ತು.
ಇದೇನು?
ಜ್ಯೂಸ್, ಬುಕ್ಸು,
ಇದು ಇದು
ಕುಕ್ಕರ್, ಗ್ಯಾಸು,
ಇದು
ಕುಕ್ಕರು,
ಹ್ಮ್ ಇದು
ಬ್ಯಾಗು,
ಇವು
ಲೋಟ,
ಇದು
ಕುಕ್ಕರೆ,
ಇದೇನು?
ಕುಕ್ಕರು,
ಇದು
ಮುಚ್ಚುಳ,
ಇವು
ತಟ್ಟೆ.
ಮಿಕ್ಸಿಲಿ ರುಬ್ಬಿಟ್ಟು ಅಡುಗೆ ಮಾಡಿಬಿಟ್ಟು ತಟ್ಟೆಲಿ ತಿನ್ನೋದಾ?
ಇದು ಬಾಕ್ಸು.
ಹ್ಞೂ, ಅದೇನು?
ಮಧ್ಯಾಹ್ನ ಊಟ ಮಾಡಿಕೊಂಡು ಅಲ್ಲಿಂದ ಹೊರಡೋದಕ್ಕೆ ರೆಡಿ ಆಗ್ತಾ ಇದ್ದೀವಿ.
ಎಲ್ಗೋಯ್ತಾ ಇದೀಯಾ? ದನ ಮೇಯ್ಸಕ್ಕ?
ನನ್ ಸೊಳ್ಳೆ ಕಚ್ಚಿದ್ರೆ ನನ್ ಕೊಡೆ ಹಿಡ್ಕೊಂಡು ಕುತ್ಕೊಂಡ್ಬಿಡ್ತೀನಿ.
ಹಾಂ, ಕೊಡೆ ಹಿಡ್ಕೊಂಡ್ರೆ ಕಚ್ಚಲ್ವಾ? ಹ್ಞೂ ಸರಿ, ಬಾಯ್. ನೀ ಬರೋ ಅಷ್ಟೊತ್ತಿಗೆ ನಾವು ಬೆಂಗಳೂರಿಗೆ ಹೋಯ್ತಾ ಇದ್ದೀವಿ. ಹ್ಞೂ, bye. Hello, welcome to everyone. ಹಬ್ಬ ಎಲ್ಲ ಮುಗೀತು, ಇವಾಗ ಹೊರಡೋದಕ್ಕೆ ಅಂತ ಪ್ಯಾಕ್ ಮಾಡ್ತಾ ಇದ್ದೀವಿ.
ಫೋನ್ ಮಾಡು.
ಬನ್ನಿ, ನಮ್ಮ ಅಜ್ಜಿ ಪ್ಯಾಕ್ ಮಾಡ್ತವ್ರೆ. ಅವ್ವ, ಏನು ಮಾಡ್ತಾ ಇದೀಯಾ?
ಏನವ್ವ? ಇರೋದೆಲ್ಲ ಮಾಡಿರೋದೆಲ್ಲ ಹಬ್ಬಕ್ಕೆ ಮಾಡಿರೋದೆಲ್ಲ ಕೊಡ್ತಾ ಇದ್ದೀವಿ. ಇಸ್ಕೊಂಡು ಹೋಯ್ತಾವ್ರೆ.
ಎಲ್ಲ ಪ್ಯಾಕ್ ಮಾಡ್ತವ್ರೆ.
ಎಲ್ಲ ತಗೊಂಡು ಹೋಯ್ತಾವ್ರೆ ಕಣಪ್ಪ.
ನೋಡಿ, ಬಾಳೆಕಾಯಿ, ಹೂವು ಕಟ್ಕೊಟ್ಟಿದ್ದಾರೆ ಮುಡ್ಕೊಳಕ್ಕೆ ಅಂತ ನಮ್ಮವ್ವ.
ತಗೊಂಡಿರ್ತೀನಿ ಕೊಡು.
ಬದನೆಕಾಯಿ, ಆಮೇಲೆ ಕಾಯಿ, ಕಡಲೆ ಪೂರಿ ಎಲ್ಲ ಕೊಟ್ಟು ಎಲ್ಲ ಪ್ಯಾಕ್ ಮಾಡ್ತವ್ರೆ. ಇವಾಗ ಬಾಯ್ ಬಾಯ್ ಹೇಳ್ಬೇಕು ನಮ್ಮ ಮನೆಗೆ. ಮರ ಬಂದಿದೆ ಅಂತ ಹೇಳಿದ್ನಲ್ಲ, ಒಂದೆಲೆ ನೆನಪಿಗೋಸ್ಕರ ಕಿತ್ಕೊಳ್ತೀನಿ. ಇದು ನೋಡಿ, ಕರ್ಬೇವಿನ ಸೊಪ್ಪು ಇಲ್ಲೇ ಇರೋದು. ಪರಂಗಿ ಹಣ್ಣು ನೋಡಿ ಎಷ್ಟು
ಬಳಕ ಹೆಂಗ್ ಮಡಿಕತ್ತೀವಿ.
ಅವೆಲ್ಲ ಒಂದೇ ಬ್ಯಾಗ್ ಹಾಕು, ಇವನ್ನೆಲ್ಲ ಒಂದೇ ಬ್ಯಾಗ್ ಮಾಡು.
ದಪ್ಪ ಇದೆ. ಇದನ್ನ ಬೆಂಗಳೂರಿಗೆ ತಗೊಂಡು ಹೋಗ್ಬೇಕು. ಹಾ, ಇಷ್ಟೊಂದು ಹೆಂಗೆ ಎತ್ಕೊಂಡು ಹೋಗೋದು ಬೆಂಗಳೂರಿಗೆ?
ಬಸ್ಸಿಗೆ ಮಡಿಕೊ, ಇಲ್ಲಿಂದ ತಗೋ, ಬಸ್ ಹಾಕು. ನನ್ನ ತಾಣಂಗ್ ನಮ್ಮಂತ ಕೆಲ್ಸಪ್ಪ ಅನ್ನು.
ಅವ್ವ, ಇದನ್ನ ಯಾಕೆ ಇಕ್ಕೊಂಡಿದ್ದಿ ಇದನ್ನ? ಕೋಳಿ ಪುಗ್ಗನ ಅವ್ವ?
ಅಯ್ಯೋ, ಕಿವಿ ತಿರುಗಿಕೊಳಕ್ಕೆ.
ಕಿವಿ ಚುಚ್ಕೊಳಕ್ಕೆ ಅಂತ ಇಲ್ಲಿ ಇಟ್ಕೊಂಡಿದ್ದಾರೆ.
ಹಬ್ಬ ಎಲ್ಲ ಮುಗೀತು, ಬೆಂಗಳೂರಿಗೆ ಹೋಗ್ತಾ ಇದೀವಿ.
ಲಗೇಜ್ ಎಲ್ಲ ಪ್ಯಾಕ್ ಮಾಡಿಕೊಂಡು ಫೈನಲಿ ಹೊರಟ್ವಿ ಅಲ್ಲಿಂದ. ಅಜ್ಜಿಗೆ ಬಾಯ್ ಹೇಳ್ಬಿಟ್ಟು. ಬೇಜಾರಾಗ್ತಾ ಇತ್ತು ಊರಿಂದ ಹೊರಡುವಾಗ, ಯಾವಾಗಲೂ ಬೇಜಾರಾಗತ್ತೆ, ಇಲ್ಲೇ ಇರೋಣ ಅನಿಸುತ್ತೆ, ಬಟ್ ಆದರೂ ಹೋಗಲೇಬೇಕಲ್ಲ.
ನೋಡಿ ಹೆಂಗಿದೆ ಪ್ಲೇಸ್.
ಇವತ್ತಂತೂ ಬಸ್ಸೆಲ್ಲ ಫುಲ್ ರಶ್ಶು. ಹಬ್ಬ ಆದ ಬೆಳಗ್ಗೆಗೆ ಯಾವಾಗಲೂ ಹೀಗೆ ಇರುತ್ತೆ. ಸೀಟ್ ಸಿಗಲಿಲ್ಲ, ನಿಂತ್ಕೊಂಡೇ ಬಂದ್ವಿ. Thank you for watching.
bye.
ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಇದೇ ರೀತಿ ಲೈಕ್ ಮಾಡಿ, ಶೇರ್ ಮಾಡಿ. Thank you everyone.